ಹಾಯ್ ಹಲೋ ನಮಸ್ಕಾರ. ಡಬ್ಬಿಯಲ್ಲಿ ಒಂದು 9,000 ಇತ್ತು. ಇವತ್ತು ರಜೆ ಆದ ಕಾರಣ ಸ್ವಲ್ಪ ಹೊರಗೆ ಹೋಗುವ, ಎಂತಾದರೂ ಪರ್ಚೇಸ್ ಮಾಡಲಿಕ್ಕೆ. ಇದರಲ್ಲಿ 1,000ಕ್ಕೆ ಸ್ವಲ್ಪ ಕಮ್ಮಿ ಉಂಟು, 900 ಅಂತ ಇಟ್ಕೊಳ್ಳುವ. ಅಲ್ಲಿಗೆ 8,900 ರೂಪಾಯಿ ಉಂಟು ಒಟ್ಟಿಗೆ. ಸರಿ, ಇದನ್ನು ಇಟ್ಕೊಂಡು ಈಗ ಪರ್ಚೇಸ್ಗೆ ಅಂತ ಹೊರಡುವ, ಆಯಿತಾ? ಓಕೆ, ಎಂತ ಪರ್ಚೇಸ್ ಮಾಡೋದಂದರೆ ಸ್ವಲ್ಪ ಬಂಗಾರ ತೆಗೆಯುವ. ಮತ್ತು ಅಮ್ಮನಿಗೆ ಹೇಗೂ ರಜೆ, ಹಾಗೆ ಹೊರಟದ್ದು. ನಾನು ಮತ್ತು ನನ್ನಮ್ಮ ಹೊರಟ್ವಿ, ಬಸ್ಸಲ್ಲಿದ್ದೇವೆ ಈಗ. ಇಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಇಳಿಯುದು. ಹಾಯ್.
ದಾದೆತ್ತಾರೆ ತೋಷ್ಮಲ್ಲಿ ಎಂಚಿನ ದೆತ್ತೀನಿ 8 ರೂಪಾಯಿದ ತಾಮ್ರದ ಒಂಜಿ ಒಂದು ಇರ್ತದೆ ಇತ್ತೆ. ಯಮ್ಮ ಮಮ್ಮಿ. ಮಸಾಲ ಪೂರಿ ಎಂಚ ಇತ್ತಂದೆ? ಕದ್ರಿ ಚಾಟ್ ಮಸಾಲ ಪೂರಿ ಎಡ್ಡೆತ್ತಲ್ಲ.
ರೋಡ್ ಸೈಡಲ್ಲಿ ಕಮ್ಮಿಗೆ ಬಟ್ಟೆ ತೆಗೆದದ್ದು ಬರ್ತ್ಡೇಗೆ. ಅಮ್ಮ ಟಿಪ್ಸ್ ಕೊಡ್ತಾ ಇದ್ದಾರೆ, ಬಟ್ಟೆಯನ್ನು ಹಾಗೆ ಹಾಕಬಾರ್ದು, ಎಲ್ಲಿ ತೆಗೆದ್ರು ಸಹ ವಾಶ್ ಮಾಡಬೇಕು ಶಾಂಪು ಹಾಕಿ ಬಿಸಿನೀರಲ್ಲಿ. ಇಲ್ಲಿ ಒಂದು ಬಟ್ಟೆ 1200 ಪ್ಲಸ್ 200 ರೂಪಾಯಿ ಚಪ್ಪಲಿ, 1400 ರೂಪಾಯಿ ಆಯಿತು. ಅಮ್ಮನಿಗೆ ಬ್ಯಾಗ್ ಇರಲಿಲ್ಲ, ಎಲ್ಲ ಇದಾಗಿತ್ತು, ಅದಕ್ಕೆ ಒಂದು ಬ್ಯಾಗ್ ತೆಗೆದ್ವಿ, ಜೂಟ್ ಬ್ಯಾಗ್, 100 ರೂಪಾಯಿ ಇದಕ್ಕೆ ಅಷ್ಟೇ. ಮತ್ತು ನನಗೊಂದು ಬ್ಯಾಗ್ ತೆಗೆದೆ, ಚಂದ ಉಂಟಿದು ಬ್ಯಾಗ್. ಇದು ನಂದು ಬ್ಯಾಗ್, Lalitha jewellery ಮೊನ್ನೆ ತೆಗೆದಾಗ ಬಂಗಾರಲ್ಲಿ ಸಿಕ್ಕಿದ ಬ್ಯಾಗ್, ಜಿಪ್ ಇರಲಿಲ್ಲ, ಅದಕ್ಕೋಸ್ಕರ ಈ ಬ್ಯಾಗ್ ತೆಗೆದೆ. ನನ್ನ ಗಂಡ ಬಂದರು ಬೆರ್ಚಿ ಕಟ್ಟರು ನೋಡಿ.
ಹಲೋ ಗಾಯ್ಸ್, ಡಬ್ಬಿ ಹೊಡೆದಾಯ್ತು. ಡಬ್ಬಿ ಹೊಡೆದು ಎಂತ ಮಾಡಿದೆ?
ಖರ್ಚು ಮಾಡಿದೆ ನಾನು.
9,000ದಲ್ಲಿ 3500 gold ಟಿಕ್ಕಿ ಅದು ಮಾಡಿಸಿದ್ದು. ಆದಮೇಲೆ ಪಪ್ಪಾಯಿ 50 ರೂಪಾಯಿ, ನೆಲ್ಲಿಕಾಯಿ 50 ರೂಪಾಯಿ, ಮತ್ತು ಸೊಪ್ಪು ತೊಗೊಂಡ್ವಿ 30 ರೂಪಾಯಿ. ಮತ್ತು ಅಮ್ಮನಿಗೆ 1 ಗ್ರಾಮ್ gold ಕರೆಮಣಿ ತೆಗೆದದ್ದು, ಅಲ್ಲಿಗೆ ಒಂದು 750 ರೂಪಾಯಿ ಆಯಿತು. ಸಣ್ಣ ಸಣ್ಣ ಇದೆಲ್ಲ ತೆಗೆದ್ವಿ. ಆದಮೇಲೆ ಡಾಕ್ಟರ್ ಮೆಡಿಕಲಿಗೆ ಹೋದ್ವಿ. ಮೆಡಿಕಲಲ್ಲಿ ಸ್ವಲ್ಪ ಖರ್ಚಾಯಿತು. ಎಷ್ಟು ಸ್ವಲ್ಪ ಖರ್ಚಾದದ್ದು ಒಂದು 75 ರೂಪಾಯಿ, 100 ರೂಪಾಯಿ ಇಟ್ಕೊಳ್ಳಿ ಮೆಡಿಕಲಿಗೆ. ಆದಮೇಲೆ ಡ್ರೆಸ್, ಅವ್ರದ್ದು ಬರ್ತಡೇ ಅಲ್ಲ 6 ತಾರೀಕಿಗೆ, ಅದಕ್ಕೆ ಒಂದು ಡ್ರೆಸ್ 1200 ರೂಪಾಯಿ, ಮತ್ತು ಚಪ್ಪಲ್ ಒಂದು 200 ರೂಪಾಯಿ. ಅಲ್ಲಿಗೆ 1400 ರೂಪಾಯಿ ಅಲ್ಲಿ ಹೋಯಿತು. ಓಕೆ, ನೆಕ್ಸ್ಟ್ ಏನು ಮಾಡಿದ್ದು? ನೆಕ್ಸ್ಟ್ 1,000 ಈಗ ಸಂಜೆ ಬಂದರು, ಅವರ ಹಣನೇ ಕೊಟ್ಟದ್ದು. ಮತ್ತು ಖರ್ಚಿಗೆ ಬೇಕಾಗ್ತಾ ಇಲ್ಲ, ದಿನಕ್ಕೆ 200 ರೂಪಾಯಿ ಹೊರಗಡೆ ಖರ್ಚಿಗೆನೇ ಆಗ್ತದೆ, ಅದಕ್ಕೆ ಒಂದು 200 ರೂಪಾಯಿ ಹೋಯಿತು. 200 ರೂಪಾಯಿ ಅಂದರೆ 1,000.
ಮತ್ತು ಸ್ಟೇಟ್ ಬ್ಯಾಂಕಿಗೆ ಹೋದರೆ ಒಂದು ದೊನ್ನೆ ಬಿರಿಯಾನಿ ತಿನ್ನಲೇಬೇಕಲ್ಲ, ಅದಕ್ಕೊಂದು 250 ರೂಪಾಯಿ ಹೋಯಿತು. ಇಷ್ಟು ಖರ್ಚಾಯಿತು ಫ್ರೆಂಡ್ಸ್. ಓಕೆ, ಸಿಗ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. 25,000 ಎರಡು gold, 2 ಗ್ರಾಮ್ gold ಯಾವಾಗ ಮಾಡಿಸೋದಂತ ಗೊತ್ತಾಗ್ತಿಲ್ಲ. ಇದು ಇದ್ದದ್ದು ಖಾಲಿ 150 ಅಷ್ಟೇ ಮಿಲಿ, ಅಂದರೆ 1 ಗ್ರಾಮ್ ಸಹ ಅಲ್ಲ, ಅರ್ಧ ಗ್ರಾಮ್ ಸಹ ಅಲ್ಲ, ಅರ್ಧಕ್ಕಿಂತ ಕಮ್ಮಿ, 150 ಮಿಲಿಗ್ರಾಮ್ ಅಷ್ಟೇ ಇದ್ದದ್ದು. ಅದಕ್ಕೆ 3,500. ಅರ್ಧಕ್ಕೆ ಅಂತ ಹೋದದ್ದು ಒಂದು 7,000ದ್ದು ಬಂಗಾರ ತೆಗೆಯುವಂತ, ಆದರೆ ಅಲ್ಲಿ ಸಿಗಲಿಲ್ಲ, 9,000 ಅಂತ ಹೇಳಿದರು. ಹಾಗಾಗಿ 3,500 ತೆಗೆದದ್ದು. ಎಲ್ಲ ಖರ್ಚಾಯಿತು ಬಾಕಿದ್ದು. 9,000ದಲ್ಲಿ 3,500 ತೆಗೆದದ್ದು. ಮತ್ತು ಅಮ್ಮನಿಗೆ ಟಿಫಿನ್ ಬ್ಯಾಗ್, ನನಗೆ ಒಂದು ಸಣ್ಣ ಬ್ಯಾಗ್ ಆಗ ತೋರಿಸಿದ್ನಲ್ಲ ಅದು, ಅದಕ್ಕೆ ಒಂದು 350 ರೂಪಾಯಿ ಹೋಯಿತು. ಉಳ್ದದಿಷ್ಟೇ. ಅದು 1,000 ಇವರಿಗೆ ಹೋಯಿತು, 500 ರೂಪಾಯಿ ಉಳಿದಿದೆ. 9,500, 9,000ಕ್ಕೆ ಒಂದು 30 ರೂಪಾಯಿನ ಕಮ್ಮಿ ಇತ್ತು ಅಷ್ಟೇ. ಅದರಲ್ಲಿ ಈಗ 500 ರೂಪಾಯಿ ಉಳಿದಿದೆ ಅಷ್ಟೇ. 8,500 ಖರ್ಚು ಮಾಡಿದೆ. ಸೇವಿಂಗ್ ಅಂತ ಮಾಡಿದ್ದು, ಖಾಲಿ 3,500 ಮಾತ್ರ gold ತೆಗ್ದೇನೆ. ಪರವಾಗಿಲ್ಲ, ಸಂಬಳದ ಹಣ ಉಂಟಲ್ಲ, ಅದರಲ್ಲಿ ಫುಲ್ 1 ಗ್ರಾಮ್ ತೆಗೆಯುವ. ಆದರೆ ಈಗ ರೇಟ್ ಇವತ್ತು ಕಮ್ಮಿ ಆಗಿದೆ, 12,455 ಇತ್ತು ಹಾಗೆ. ಆದಮೇಲೆ ಇನ್ನೂ ಪುನಃ ಕಮ್ಮಿ ಆಯಿತು, ಇವತ್ತು 12,300 ಆಯಿತು ಈಗ ಇಷ್ಟೊತ್ತಿಗೆ. ನೋಡುವ, ನಮ್ಮ ಸಂಬಳ 10 ತಾರೀಕಿಗೆ, 10 ತಾರೀಕಿಗೆ ಎಷ್ಟು ಬರ್ತದೆ ಗೊತ್ತಿಲ್ಲ, ಸಂಬಳ ಎಷ್ಟು gold ರೇಟ್ ಆಗ್ತದೆ ಅಂತ ಸಹ ಗೊತ್ತಿಲ್ಲ. gold ರೇಟ್ ಇದ್ದಷ್ಟೇ ಸಿಗುವುದಿಲ್ಲ, ಅದರಲ್ಲಿ ಮೇಕಿಂಗ್ ಚಾರ್ಜ್, ಅದು ಚಾರ್ಜ್, ಇದು ಚಾರ್ಜ್ ಹಾಕಿ ಒಂದು 15,000 ತನಕ ಹೋಗ್ತದೆ. ನೋಡುವ, ಟ್ರೈ ಮಾಡುವ. ಅದೊಂದು ವ್ಲಾಗ್ ಮಾಡ್ತೇನೆ, ಯಾವ ಅಂಗಡಿಯಲ್ಲಿ ಕಮ್ಮಿಗೆ gold ಸಿಗ್ತದೆ ಅಂತ. Okay, tata, bye bye, take care. ಸಿಗ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.